ಇವತ್ತು ಸಿಎಂ ಫೈಜ್ ಅವ್ರದ್ದು ಹುಟ್ಟುಹಬ್ಬ ಇದೆ. ಯಾವ ರೀತಿ ಸೆಲೆಬ್ರೇಷನ್ ಮಾಡ್ತಾ ಇದ್ರಿ? ಜೊತೆಗೆ ಅವ್ರ ಕ್ಷೇತ್ರದಲ್ಲಿ ಯಾವ ರೀತಿ ಓಡಾಟ ನಡೆಸಿದ್ದಾರೆ? ನಿಮ್ಗೆ ಹೇಗೆ ಇಷ್ಟ ಆಗ್ತಾರೆ ಅದನ್ನ ಹೇಳಿ.
ಇವತ್ತು ನಿಜ ಹೇಳ್ಬೇಕಂದ್ರೆ ಒಂದು ವಿಶೇಷವಾದ ದಿನ. ಆ ವಿಶೇಷವಾದ ದಿನ ನಮ್ಮ ಸವಣೂರು ಶಿಗ್ಗಾಂವ್ ಕ್ಷೇತ್ರಕ್ಕೆ ಸಿಕ್ಕತಿ. ಅದಕ್ಕೋಸ್ಕರ ಅದನ್ನು ಹುಟ್ಟಿದ ಹಬ್ಬ ಆಚರಣೆ ನಾವು ಮಾಡ್ಬೇಕಂತೇಳಿ ಸೇರೇವಿ. ನಿಜ ಹೇಳ್ಬೇಕಂದ್ರೆ ಅವ್ರಿಗೆ ನಾವು ಶಿಗ್ಗಾಂವ್ ಸವಣೂರು ಕ್ಷೇತ್ರಕ್ಕೆ ವಿಧಾನಸಭಾ ಕ್ಷೇತ್ರಕ್ಕೆ ಪ್ರಬಲವಾದ ಸೇವಾ ಆಕಾಂಕ್ಷಿ ಅಂಥೇಳಿ ನಾವು ಮಾಡ್ಕೊಂಡೀವಿ. ಯಾಕಂದ್ರೆ ಅವ್ರು ಇರೋದ್ರಿಂದ ಅಭಿವೃದ್ಧಿ ಅಂದ್ರೆ ಸಿಎಂ ಫೈಜ್ ಅವರು. ಅವರು ಯಾಕೆ ಅಭಿವೃದ್ಧಿ ಅಂತ ಅಂತೇವಂದ್ರೆ ಅವರು ಹೆಚ್ಚಿನ ಗುರಿ ಐತಿ, ಹಿಂಗೆ ಮಾಡ್ಬೇಕು ಹಿಂಗೆ. ಈಗ ಇಷ್ಟು ದಿನ ನಮ್ಮ 20-25 ವರ್ಷದಿಂದ ನಮ್ಮ ಸವಣೂರು ಶಿಗ್ಗಾಂವ್ ಕ್ಷೇತ್ರದೊಳಗೆ ಒಬ್ರಿಗೊಬ್ರು ಒಬ್ರಿಗೊಬ್ರು ಎಳ್ಕೊಂತ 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 ನಮ್ಮ ಕಾಂಗ್ರೆಸ್ ಬಂದಿಲ್ಲ. ಅದಕ್ಕೋಸ್ಕರ ನಾವು ಕಾಂಗ್ರೆಸ್ ಈ ಟೈಮ್ ಯಾವುದೇ ಕಾರಣಕ್ಕೂ ತರಲೇಬೇಕನ್ನೋ ಒಂದು ಉದ್ದೇಶದಿಂದ ಒಂದು ಹೊಸ ಮುಖ ತೊಗೊಂಡೇವಿ. ಹೊಸ ಮುಖಕ್ಕೆ ಕಾರಣ ಅವ್ರಿಗೆ ಯಾವ ಒಳ ಒಪ್ಪಂದ ಅನ್ನೋಂಥದ್ದು ಆಸೆ ಇಲ್ಲ. ಯಾರಿಗೂ ಒಳ ಒಪ್ಪಂದ ಆಸೆ ಅಂತಂದ್ರೆ ಅವ್ರು ಹುಟ್ಟಿನೂ ಇಲ್ಲ, ಹುಟ್ಟಂಗೂ ಇಲ್ಲ. ಆಮೇಲೆ ಒಬ್ರಿಗೊಬ್ರು ಒಬ್ರಿಗೊಬ್ರು ಅಲಿಗೇಷನ್ ಮಾಡಿಕೊಂಡು ಮಾತಾಡೋಂಥದ್ದು ಇವ್ರ ಕಡೆ ಇಲ್ಲ. ಅವ್ರು ಕೊಟ್ರೆ ನಾ ಮಾಡಂಗಿಲ್ಲ, ನಮಗೆ ಕೊಟ್ರೆ ಅವ್ರು ಮಾಡಂಗಿಲ್ಲ ಅನ್ನೋಂಥದ್ದು ಫೈಜ್ ಸಾಹೇಬ್ರಿಗೆ ಇಲ್ಲ. ಅವ್ರಿಗೆ ಲಕ್ಷಣನ ನಮಗೆ ಕಾಣ್ತೈತಿ. ಯಾಕಂದ್ರೆ ಅವ್ರು ಇರೋದ್ರಿಂದ ದೆಹಲಿ ಮಟ್ಟದ ಮಟ್ಟನ ಹೋಗಿ ಕೆಲಸ ಮಾಡ್ಕೊಂಡು ಬರ್ಬೋದು ಅನ್ನೋಂಥ ಶಕ್ತಿ ಅವರಲ್ಲಿ ಐತಿ. ಅವರು ನಮ್ಮ ಕಡೆ ಇದ್ರಂದ್ರೆ ನಾವು ಅವ್ರಿಗೆ ಕೇಳಿಕೊಂಡು ಕೆಲಸ ಮಾಡ್ಕೊಂಡು ಬರ್ಬೋದು. ಅದಕ್ಕೋಸ್ಕರ ಸಿಎಂ ಫೈಜ್ ಸಾಹೇಬ್ರಿಗೆ ನಾವು ಆಯ್ಕೆ ಮಾಡ್ಕೊಂಡೀವಿ. ಯಾವುದೇ ಕಾರಣಕ್ಕೂ ಈ ಕಾಲಕ್ಕೆ ನಾವು ಅವ್ರಿಗೆ ಮಿಸ್ ಮಾಡ್ಕೊಳಂಗಿಲ್ಲ. ಅವ್ರಿಗೆ ಯಾವುದು ಭೇದ ಭಾವ ಭಿನ್ನಾಭಿಪ್ರಾಯ ಅವರಲ್ಲಿ ಹುಟ್ಟಿಲ್ಲ, ಹುಟ್ಟಂಗೂ ಇಲ್ಲ. ಅದಕ್ಕೋಸ್ಕರ ನಾವು ಅವ್ರಿಗೆ ಲೈಕ್ ಮಾಡ್ಕೊಂಡೀವಿ. ಈ ಸಲ ಅವ್ರು ನಿಂದ್ರಿಸಿ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರಕ್ಕೆ ನಾವು ಆಯ್ಕೆ ಮಾಡ್ಕೊಂಡು ಅವ್ರಿಗೆ ನಾವು MLA ಮಾಡಿ ನಮ್ದು ನಾವು ಹುಟ್ಟಿದ ಹಬ್ಬನ ಏನೈತಲ್ಲ ಅವ್ರಿಗೆ ಗಿಫ್ಟಾಗಿ ಕೊಡ್ಬೇಕಂತೇಳಿ ನಮ್ಮ ಆಸೆ ಐತಿ.
ನಿಮ್ಮ ಹೆಸರು?
ನಾಗರಾಜ್ ಬಂಕಾಪುರ್, ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ, ಸವಣೂರು ಶಹರ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.